ಈಗ ನಿನ್ನೆ ದುರ್ಘಟನೆಗೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ ಸರ್ಕಾರದ ಮೇಲೆ ಬಹಳ ಒತ್ತಡ ಇತ್ತು ಈ ಸೆಲೆಬ್ರೇಷನ್ಸ್ ನ ಮಾಡಬೇಕು ವಿಕ್ಟರಿ ಪರೇಡ್ ಮಾಡಬೇಕು ಅಂತ ಹೇಳಿ ಫ್ರಾಂಚೈಸಿ ಅವರು ರಿಕ್ವೆಸ್ಟ್ ಮಾಡಿದ್ರು ಸರ್ಕಾರ ಕೂಡ ಕನ್ಸಿಡರ್ ಮಾಡ್ತಾ ಇತ್ತು ಅವರು ಕೂಡ ವಿಕ್ಟರಿ ಪರೇಡ್ ಮಾಡಬೇಕು ಅಂತ ಹೇಳಿ ಟ್ವೀಟ್ ಮಾಡಿದ್ರು ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡ ಇತ್ತು ಅವರು ಕೂಡ ಅದನ್ನ ಕನ್ಸಿಡರ್ ಮಾಡಿ ಮೊದಲು ವಿಕ್ಟರಿ ಪರೇಡ್ ಬೇಡ ಅಂತ ಹೇಳಿ ನಂತರ ವಿಕ್ಟರಿ ಪರೇಡ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಅವರೇ ಒಂದು ಅಸೆಸ್ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ರು ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಜನ ಬಂದ್ಬಿಟ್ಟಿದ್ರು ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ ಮೂವತ್ತೈದು ಸಾವಿರ ಜನ ಕೆಪಾಸಿಟಿ ಇದೆ ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ರು ಅಂತ ಹೇಳಿ ರಿಪೋರ್ಟ್ಗಳಿವೆ ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದ್ಬಿಟ್ರು ಹಾಗಾಗಿ ಅದನ್ನ ಮ್ಯಾನೇಜ್ ಮಾಡೋದು ಪೊಲೀಸ್ ಅವರಿಗೆ ಕಷ್ಟ ಆಯಿತು ಪ್ಲಾನಿಂಗ್ ಅಲ್ಲಿ ಸ್ವಲ್ಪ ತಪ್ಪಾಗಿದೆ ತಪ್ಪಿಲ್ಲ ಅಂತ ಹೇಳಕ್ ಸರ್ಕಾರನ ಅದನ್ನು ಒಪ್ಕೊಂಡಿದೆ ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರೇಷಿಯಲ್ ಮ್ಯಾಜಿಸ್ಟ್ರಿಯಲ್ ಇನ್ಕ್ವೈರಿ ಕೂಡ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇನ್ಕ್ವೈರಿಂದ ಗೊತ್ತಾಗುತ್ತೆ ಅಲ್ಲ ಈಗ ನಾ ಹೇಳಿದ್ನಲ್ಲ ಚಿನ್ನು ಈಗ ಸರ್ಕಾರದಿಂದ ಫೆಲಿಸಿಟೇಟ್ ಮಾಡಬೇಕಾಗಿತ್ತು ಹಾಗಾಗಿ ವಿಧಾನಸೌಧದಲ್ಲಿ ಅವರು ಮಾಡಿದ್ರು ಬಟ್ ವಿಧಾನಸೌಧದಲ್ಲಿ ಏನು ಅಂತದ್ದು ಸ್ಟ್ಯಾಂಪ್ ಆಗಿಲ್ಲ ಅಲ್ಲಿ ಏನು ಕಾಲ್ ತೊಳಕೆ ಯಾರಿಗೆ ಸಾವು ನೋವು ಆಗಿಲ್ಲ ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂ ಯಾಕೆ ಅಂತಂದ್ರೆ ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ರು ಜನ ಅಲ್ಲಿ ನೋಡಕ್ಕೆ ಅಂತ ಹೋಗಿದ್ರು ಸೊ ವಿಧಾನಸೌಧದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ರಿಂದ ಏನು ತೊಂದರೆ ಆಗಿಲ್ಲ ಸೊ ಅದ್ರ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಅವರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜನ ಜಾಸ್ತಿ ಬಂದ್ರಿಂದ ತೊಂದರೆ ಆಗಿದೆ ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡಕ್ ಒಂದು ಫೇಲಿಯರ್ ಅದನ್ನ ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನೂ ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಆಗಿದೆ ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ಯಾರದ ಆಗಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಡ್ತಾರೆ ಬಟ್ ದುರದೃಷ್ಟವಾದ ಧಿಕ್ಕರವಾದಂತಹ ಘಟನೆ ಇದು ಆಗ್ಬಾರ್ದಿತ್ತು ಸೊ ಯಾರು ಮೃತರಾಗಿದ್ದಾರೆ ಅವರೆಲ್ಲರ ಕುಟುಂಬದವರೆಗೂ ಕೂಡ ಸಾಂತ್ವನ ಸಿಗ್ಲಿಂತ ಹೇಳ ಚಿನ್ನ ಸ್ವಾಮಿ ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಇದ್ರು ಯಾಕೆಂತಂದ್ರೆ ಅಲ್ಲಿ ಜನ ಪಬ್ಲಿಕ್ ಅವರು ಹೆಚ್ಚು ಜನ ಬರ್ತಾರಲ್ಲ ರಾಜಕಾರಣ ನೋಡಕ್ಕೆ ಬರ್ತಿರಲಿಲ್ಲ ಹೆಚ್ಚು ಜನ ಬರ್ಬೇಕಾಗಿದ್ರು ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಯಾಕಂದ್ರೆ ಕ್ರಿಕೆಟರ್ಸ್ ನೋಡಕ್ಕೆ ಉತ್ಸುಕರಾಗಿದ್ರು ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅನ್ಕೊಂಡಿದ್ಕಿಂತ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ಜನ ಬಂದಿತ್ತು ಪೊಲೀಸರಿಗೆ ಹ್ಯಾಂಡಲ್ ಕಷ್ಟ ಆಯ್ತು ಈಗ ಕ್ರಿಕೆಟರ್ಸ್ ಗೆದ್ದಿದ್ರು ಅವ್ರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಫೆಲಿಸಿಟೇಟ್ ಮಾಡಬೇಕಿತ್ತು ಅದಕ್ಕೆ ಕರೆದಿದ್ರು ಸೊ ಹಾಗಾಗಿ ಫೆಲಿಸಿಟೇಟ್ ಮಾಡ್ಬೇಕಾದ್ರೆ ಮಂತ್ರಿಗಳು ಮತ್ತೆ ಅವ್ರ ಫ್ಯಾಮಿಲಿ ಅವರು ಕೂಡ ಅಷ್ಟೇ ಬಟ್ ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ ಕ್ರಿಕೆಟರ್ಸ್ ನ ಫೆಲಿಸಿಟೇಟ್ ಮಾಡಿದ್ರೆ ಮಾಡಿದಂತ ಫಂಕ್ಷನ್ ಮತ್ತೆ ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನ್ ತೊಂದರೆ ಆಗಿಲ್ಲ ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ ಮತ್ತೆ ಅಲ್ಲಿ ಕರೆಕ್ಟ್ ಆಗಿ ಕ್ರೌಡ್ ಮ್ಯಾನೇಜ್ ಆಗಿದೆ ಅಫ್ಕೋರ್ಸ್ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದ್ರೆ ಅದನ್ನ ಪ್ರಶ್ನೆ ಮಾಡುವಂತ ಹಕ್ಕು ಅವ್ರಿಗೆ ಇದ್ದೇ ಇದೆ ಬಟ್ ಅವ್ರು ಹಿಪೋಕ್ರೆಸಿ ತೋರಿಸಬಾರ್ದು ಅಷ್ಟೇ ಒಂದ್ ಕಡೆ ಡಿಫೆಂಡ್ ಮಾಡ್ಕೊಂಡು ಇನ್ ಕಡೆ ಈ ರೀತಿ ಸ್ಟ್ಯಾಂಪ್ ಇಡ್ ಆದಾಗ ಜನ ಸತ್ತಾಗ ಅದ ಹಾಗೆ ಇಲ್ಲ ಹೇಳಿ ಸುಳ್ಳು ಹೇಳಿ ಒಂದ್ ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು ಇಲ್ಲಿ ಬಂದು ಟೀಕೆ ಮಾಡುದು ಅದು ತಪ್ಪು ಆ ಹಿಪೋಕ್ರೆಸಿ ಹಿಪೋಕ್ರೆಸಿ ಮಾಡಬಾರ್ದು ಆದ್ರೆ ಸರ್ಕಾರ ಇಡುವುದಾಗ ಅದನ್ನ ಎಚ್ಚರಿಸುವಂತ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗೆ ರಾಜೀನಾಮೆ ಹೇಳಿದ್ನಲ್ಲ ಅಸೆಸ್ ಪರಿಸ್ಥಿತಿಯನ್ನ ಅಸೆಸ್ ಮಾಡೋದಕ್ಕೆ ಪ್ರಿಡಿಕ್ಟ್ ಮಾಡೋದೊಳಗೆ ಸ್ವಲ್ಪ ಎಡವಟ್ಟಾಗಿದೆ ತಪ್ಪಾಗಿದೆ ಅದಕ್ಕೋಸ್ಕರ ಎಂಕ್ವೈರಿನ ರಾಜೀನಾಮೆ ಕೊಡಬೇಕು ಒತ್ತಾಯ ಮಾಡ್ತಾ ಇದ್ದಾರೆ ಅವ್ರು ಕೇಳ್ತಾರೆ ಖಂಡಿತ ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ ಸಿ ಮತ್ತೆ ಡೆಪ್ಯೂಟಿ ಸಿಎಂ ಅವರು ರಾಜ್ಯ ಸಹಜ ಬಟ್ ಆದ್ರೆ ಇದ್ರಿಂದ ದಾಗ್ಲಿ ಅಥವಾ ಡಿಪ್ಯೂಟಿ ಸಿಎಂ ಅವ್ರದಾಗ್ಲಿ ಏನು ಫೀಲ್ ಇದೆ ಅಂತ ಅನ್ಸೋದಿಲ್ಲ ಅವ್ರು ಬಹಳ ಒತ್ತಡ ಇತ್ತು ಪ್ರಿಪೇರ್ ಮಾಡ್ಬೇಕು ಅಂತ ಹೇಳಿ ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು ನೀವ್ ಅದನ್ನ ಅಸೆಸ್ ಮಾಡಿ ಅದೇ ಆಗತ್ತಾ ಇಲ್ವಾ ಅಂತ ಹೇಳಿ ಮಾಡಿ ಅಂತ ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವರು ಅದನ್ನ ಮಾಡಬಹುದು ಅಂತ ಹೇಳಿ ಪೊಲೀಸ್ ಪೊಲೀಸರು ವರದಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಎಲ್ಲ ಎಡ್ಮಿಟ್ ಆಗಿದೆ ಅದಕ್ಕೆ ತನಿಖೆ ಆಗಲಿ ತನಿಖೆ ಬಟ್ ರೋಡ್ ಶೋಗೆ ಏನಾದ್ರು ಅವರು ಓಪನ್ ಬಸ್ ಅಲ್ಲಿ ಕೊಟ್ಟಿರ್ತಿದಾರೆ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆನೆ ಬಹಳ ತೊಂದರೆ ಆಗಿರೋದು ಸೊ ಹಾಗಾಗಿ ಅದನ್ನ ಗಮನದಲ್ಲಿ ಕೊಟ್ಟಿಲ್ಲ ಕ್ರಿಕೆಟರ್ ಏನಾದ್ರೂ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು ಸೊ ಹಾಗಾಗಿ ಪೊಲೀಸ್ ಅವರು ಕ್ರಿಕೆಟರ್ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಅಂತೇಳಿ ಹೇಳಿದ್ದಾರೆ ಸೊ ಇದು ದುರದೃಷ್ಟ ಆಗಿದೆ ಒಂದ್ ಕಡೆ ಸ್ವಲ್ಪ ಎಡಬರುದಂತೂ ನಿಜ ಅಸಸ್ ಮಾಡೋನ್ ಇಲಾಖೆ ನೋಡಿ ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟ್ರಿ ಪರೇಡ್ ನಲ್ಲಿ ಬಟ್ ಅವ್ರು ಅನ್ಕೊಂಡಿದ್ ಜನ ಬರ್ತಾರೆ ಅನ್ನೋದು ಊಹೆ ಮಾಡೋಕೆ ಸಾಧ್ಯ ಆಗಿರ್ಲಿಲ್ಲ ಸೊ ಹಾಗಾಗಿ ತಪ್ಪ ಆಗಿದೆ ಬಟ್ ಅದಕ್ಕೋಸ್ಕರ ಎಲ್ ತಪ್ಪಾಗಿದೆ ಎಲ್ಲಿ ಎಡವಟ್ ಆಗಿ ಎಡವಿದ್ವಿ ಅದನ್ನ ಅಂತ ಅನ್ಸಿ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನ ಮಾಡ್ತಾ ಇದಾರೆ ಯಾರ್ ತಪ್ಪ ಎಲ್ಲಿಂದ ಇದು ಯಾರ ನಿರ್ಧಾರದ ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತೆಗೆದು